ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ತೆ ಸರ್.
ನಮಸ್ಕಾರ ಅಣ್ಣ.
ಅಣ್ಣ, ಹೇಳ್ರಿ.
ಇದೊಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಟಾಟಾ ಜೆಸ್ಟಾ ಇದು?
ಹಾಂ, ಟಾಟಾ ಜೆಸ್ಟ್ ಇದೆ ನೋಡಿ.
ಎಷ್ಟು ಮಾಡಲ್ ಇದು?
18 8 ರೀ ಅಣ್ಣ, ನವಂಬರ್.
18 ನವೆಂಬರಾ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಇದು ಸೆಕೆಂಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ, ಲೋನ್ ಗೀನ್ ಏನಿಲ್ಲ.
ಎಲ್ಲೋ ಬೋರ್ಡಲ್ವಾ ಇದು?
ಹಾಂ, ಎಲ್ಲೋ ಬೋರ್ಡ್ ಗಾಡಿ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಗಾಡಿದ ಫೀಚರ್ಸ್ ಈ XC ಇದೆ ರೀ ಗಾಡಿ.
XTನಾ?
ಹ್ಞೂ ರೀ.
ಬೇಸಿಕ್ ಎಲ್ಲ ಬರ್ತದೆ, ಫೋರ್ ಇಂಡ ಫೋರ್ ಸ್ಟೀರಿಂಗ್.
ಹಾಂ ಹಾಂ, ಬರುತ್ತೆ ಸರ್, ಬರುತ್ತೆ.
ಟೈರ್ಗಳು?
ಚೆನ್ನಾಗಿದೆ ಸರ್, ಟಾಟಾ ಎಲ್ಲ. ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ? ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ರನ್ನಿಂಗ್ ಇದ್ರದ್ದು 1.10 ಏನಾಗಿದೆ ಸರ್.
ಡೀಸೆಲ್ ಪೆಟ್ರೋಲ್ ಇದು ಗಾಡಿ?
ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ. 20 ಮೇಲೆ ಕೊಡ್ತದಲ್ಲ ಮೈಲೇಜ್ ಇದು?
ಹ್ಞೂ, 24 ತನಕ ಬರುತ್ತೆ, 24+ ಬರ್ಬೋದು.
ಹೌದಾ?
ಹಾಂ.
ಬಟ್ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರ್ತಾನೆ?
ಇಲ್ಲ ಇಲ್ಲ, ಏನಿಲ್ಲ, ಎಲ್ಲ ಕ್ಲೀನ್ ಇದೆ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಲೊಕೇಶನ್ ಇದು ಬಿಜಾಪುರ ಹತ್ತಿರ ಒಂದು ಹಳ್ಳಿ ಇದೆ. ಹಾಂ ಸರ್.
ಬಿಜಾಪುರದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಒಂದು 20-30 ಕಿಲೋಮೀಟರ್ ಆಗುತ್ತೆ.
ಹೌದಾ?
ಹ್ಞೂ
ಎಷ್ಟು ಹೇಳ್ತೀರಾ ರೇಟ್ ಇದು?
ಸರ್, ಇದು 490 ಹೇಳ್ತಾ ಇದ್ದಾರೆ ಕಸ್ಟಮರ್. 480 ತನಕ ಟ್ರೈ ಮಾಡ್ಬೋದು.
480, ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾಂ, ಒಂದು 10,000 ಇಲ್ಲ ಒಂದು 15 ತನಕ ಟ್ರೈ ಮಾಡ್ಲಿಕ್ಕೆ ಚಾನ್ಸಸ್ ಇದೆ.
ಅವರು 15.
ಬಟ್ ಹೋಗಿ ಕುತ್ಕೊಂಡಾಗ ಗೊತ್ತಾಗುತ್ತೆ.
ಓಕೆ ಓಕೆ 490 ಹೇಳ್ತಾ ಇದ್ದೀರಾ.
ಏಟಿ ಮಾತ್ರ ಆಗುತ್ತೆ, ಇನ್ನೊಂದು ಸ್ವಲ್ಪ ಮಾಡ್ಬೋದು, 75 ತನಕ ಮಾಡೋ ಚಾನ್ಸಸ್ ಐತಿ.
475 ಮಾಡಿಸ್ಕೊಡ್ತೀರಾ?
ಹಾ, ನೋಡೋಣ, ನಿಮ್ ಕಡೆ ಬಂದ್ರೆ ಸ್ವಲ್ಪ ಟ್ರೈ ಮಾಡ್ತೀನಿ ಅಲ್ಲಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
75. Okay sir.
Thank you.
ಹಾಂ.